ಬೆಳಕಿನ ಹಬ್ಬ ದೀಪಾವಳಿ ಹಬ್ಬವು ನಾಡಿನ ಸರ್ವ ಜನತೆಗೂ ಆಯುರಾರೋಗ್ಯ ಸುಖ ಸಂಪತ್ತನ್ನು ಸದಾ ಅನುಗ್ರಹಿಸಲಿ ಎಂದು ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಅಶುತೋಷ್ ಕುಮಾರ್ ರಾಯ್, ಸಮಾಜ ಸೇವಕರು, ದಾಂಡೇಲಿ, ವ್ಯವಸ್ಥಾಪಕ ಪಾಲುದಾರರು, ಶ್ರೀ ಗಜಾನನ ರೋಡ್ ಲೈನ್ಸ್ ದಾಂಡೇಲಿ, ಅಧ್ಯಕ್ಷರು, ರೋಟರಿ ಕ್ಲಬ್ ದಾಂಡೇಲಿ, ಅಧ್ಯಕ್ಷರು, ದಾಂಡೇಲಿ ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ದಾಂಡೇಲಿ, ಖಜಾಂಚಿಗಳು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ, ಸಂಯೋಜಕರು, ಕರ್ನಾಟಕ ಉತ್ತರ ಭಾರತೀಯ ಸಮಾಜ ದಾಂಡೇಲಿ. ದೀಪಾವಳಿ ಎಂದರೆ ಬೆಳಕು, ಸಿಹಿ ಹಾಗೂ ಪಟಾಕಿಗಳ ಸಂಭ್ರಮದ ಹಬ್ಬ. ಈ ದೀಪಾವಳಿಯ ಸಂಭ್ರಮದಲ್ಲಿ ನಾಡಿನ ಸರ್ವ ಜನತೆಯ ಬಾಳಿನಲ್ಲಿ ಶಾಂತಿ, ಸಮೃದ್ಧಿ ಹಾಗೂ ಆರೋಗ್ಯ ಸದಾ ತುಂಬಿರಲಿ. ನಾಡಿನ ಸರ್ವ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಅಶುತೋಷ್ ಕುಮಾರ್ ರಾಯ್, ಅಧ್ಯಕ್ಷರು, ದಾಂಡೇಲಿ ರೋಟರಿ ಕ್ಲಬ್ ದಾಂಡೇಲಿ, ವ್ಯವಸ್ಥಾಪಕ ಪಾಲುದಾರರು, ಶ್ರೀ ಗಜಾನನ ರೋಡ್ ಲೈನ್ಸ್ ಹಾಗೂ ಅಧ್ಯಕ್ಷರು, ದಾಂಡೇಲಿ ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ದಾಂಡೇಲಿ, ಖಜಾಂಚಿಗಳು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಹಾಗೂ ಸಂಯೋಜಕರು, ಕರ್ನಾಟಕ ಉತ್ತರ ಭಾರತೀಯ ಸಮಾಜ ದಾಂಡೇಲಿ ಮತ್ತು ಸಮಾಜ ಸೇವಕರು, ದಾಂಡೇಲಿ.
ओम श्री दांडिलियप्पाय नमः। ಎಲ್ಲರಿಗೂ ನಮಸ್ಕಾರ। सभी देशवासियों को रोशनी के त्यौहार दिवाली की हार्दिक शुभकामनाएं। मैं प्रार्थना करता हूं कि डांडिलियप्पा का आशीर्वाद हमेशा देश के सभी लोगों पे बना रहे। इस शुभ प्रार्थना के साथ देश के सभी लोगों की अच्छी सेहत, धन और समृद्धि मिले, भगवान उन्हें अच्छी किस्मत दे और एक बार फिर दिवाली के मौके पे आपकी हार्दिक शुभकामनाएं। बहुत बहुत धन्यवाद।